ನಿಂಗೆ
ಈಗ ಸ್ಕೂಲ್ಗೆ ಹೋದರೆ ಏನು ಪ್ರಾಬ್ಲಮ್ಮು ನಿನಗೆ? ಚೆನ್ನಾಗಿ ನೋಡ್ಕೋತಾರೆ ತಾನೆ ಮಿಸ್ಸು, ಪಾಠ ಹೇಳ್ಕೊಡ್ತಾರೆ ತಾನೆ?
ಬೇಗ ಕಳ್ಸಲ್ಲ, ಲೇಟಾಗಿ ಕಳಿಸ್ತಾನೆ.
ಆಯಿತು, ಸುಮ್ಮನಿರು, ನಿಮ್ಮ ಮಿಸ್ ಕೇಳ್ತೀನಿ ಬೇಗ ಕಳಿಸಿ ಅಂತ. ಊಟ ಎಲ್ಲ ತಿನ್ನಿಸ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಈಗ ನಿಂಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ವಾ? ದೊಡ್ಡದಾಗಿದೆಯಲ್ಲ ಸ್ಕೂಲು, ಚೆನ್ನಾಗಿದೆಯಲ್ಲ.
Yes, I'm not good.
ಮನೇಲಿ ಏನು ಮಾಡ್ತೀಯ ಹೇಳು? ಸ್ಕೂಲ್ಗೆ ಹೋಗದೆ ಏನು ಮಾಡ್ತೀಯ ಮನೇಲಿ?
ಹಸ ಮೇಯಿಸ್ತೀಯಾ? ಹಸ ತಗೊಳ್ಳಾ? ಹಾಂ, ಕಪಿಗಳು ತಗೊಳ್ಳ್ಯಾ? ಮತ್ತು ಇನ್ನೇನು ಮತ್ತು ಇನ್ನೇನು ಬೇಕು?
ಏನು ಮಾಡ್ತೀಯವ್ವ ನೀನು ಮನೇಲಿ ಹೇಳು?
ಹ್ಞೂ, ಯಾಕೆ ಸ್ಕೂಲ್ಗೆ ಹೋಗಲ್ಲ ಹೇಳು? ಸ್ಕೂಲ್ಗೆ ಯಾಕೆ ಹೋಗಲ್ಲ? ಹ್ಞೂ, ಸುಮ್ಮನೆ.
ಸ್ಕೂಲ್ ಇಷ್ಟ ಇಲ್ಲ,
ಹಾಂ,
ಸ್ಕೂಲ್ ಇಷ್ಟ ಇಲ್ಲ,
ಏನಪ್ಪ,
ಸ್ಕೂಲ್ ಇಷ್ಟ ಇಲ್ಲ.
ಏನು ಕೊಡ್ತಾ ಇಲ್ಲ?
ಸ್ಕೂಲ್ ಇಷ್ಟ ಇಲ್ವಂತೆ.
ಸ್ಕೂಲ್ ಇಷ್ಟ ಇಲ್ವಾ? ಇನ್ನೇನು ದನ ಮೇಯ್ಸೋದು ಇಷ್ಟನಾ? ದನ ಮೇಯಿಸ್ತೀಯಾ? ಹಾಂ, ಇನ್ನೇನು ಬೇಕು? ಕಪ್ಪಿ ಮೇಯಿಸ್ತೀಯಾ? ಇನ್ನೇನು ಬೇಕು?
ಈಗ ನಿನಗೆ ಸರಿ, ಏನು ಈಗ ಮಿಸ್ಸು ಫೋನ್ ಮಾಡ್ತಾರಲ್ಲ ಕಳಿಸಿ ಸ್ಕೂಲ್ಗೆ ಅಂತ, ಏನಂತ ಹೇಳಲಿ ನಾನು? ಏನು ಹೇಳಲಿ? ಏನಂತ ಹೇಳಲಿ?
ಜಾಸ್ತಿ ದಿನ ರಜಾ ಬೇಕಾ?
ಜಾಸ್ತಿ ದಿನ ರಜಾ ಕೊಡಿ ಅಂತ.
ಎಷ್ಟು ದಿನ ಬೇಕು? ಒಂದು ತಿಂಗಳು, ಒಂದು ತಿಂಗಳು,
ಜಾಸ್ತಿ ದಿನ, ಜಾಸ್ತಿ ದಿನ,
ಒಂದು ತಿಂಗಳು, ಎರಡು ತಿಂಗಳು.
ಜಾಸ್ತಿ ದಿನ,
ಜಾಸ್ತಿ ದಿನ ಅಂದರೆ
ಜಾಸ್ತಿ ದಿನ.
ಆಯಿತು, ಈ ವರ್ಷ ಹೋಗಲ್ವ? ಬರೋ ವರ್ಷ ಹೋದೆಯಾ?
ಆ
ಬರೋ ವರ್ಷನೂ ಹೋಗಲ್ವಾ?
ಹ್ಮ್
ಇನ್ನೆರಡು ವರ್ಷ ಬಿಟ್ಬಿಟ್ಟು ಹೋಯ್ತೀಯಾ? ಹಾಂ, ಐದು ವರ್ಷ ಬಿಟ್ಬಿಟ್ಟು ಹೋಯ್ತೀಯಾ? ಹ್ಞೂ, ನನ್ನಷ್ಟುದ್ದಾದ್ಮೇಲೆ ಹೋಯ್ತೀಯಾ? ಹಾಂ, ನನ್ನಷ್ಟುದ್ದಾದ್ಮೇಲೆ ಸ್ಕೂಲ್ಗೆ ಹೋಯ್ತೀಯಾ? ಈಗ ಹೋಗಲ್ಲ. ಚಿಕ್ಕ ಮಕ್ಕಳೆಲ್ಲ ಹೋಯ್ತಾರಲ್ಲ ಮತ್ತೆ ಸ್ಕೂಲ್ಗೆ, ಎಲ್ಲರೂ ಹೋಯ್ತಾರಲ್ಲ. ಅಡುಗೆ ಮಾಡ್ತೀಯ ಸರಿ ಮನೇಲಿ? ಅಡುಗೆ ಕೆಲಸ ಕಲ್ತ್ಕೊಂಡು? ಹಾಂ, ನಾನು ಡ್ಯೂಟಿಗೆ ಹೋಗಿದ್ದು ಬರೋ ತನಕ ಅಡುಗೆ ಮಾಡ್ತೀಯಾ? ಮತ್ತೆ ಸ್ಕೂಲ್ಗೆ ಹೋಗ್ಬೇಕು ತಾನೇ ಅಡುಗೆ ಮಾಡಲಿಲ್ಲ ಅಂದಮೇಲೆ.
ಸರಿ, ಏನು ಮಾಡ್ತೀಯವ್ವ ಮನೇಲಿ ನೀನು ಹೇಳವ್ವ? ಏನು ಮಾಡ್ತೀಯವ್ವ? ಆಟ ಆಡ್ತೀಯಾ? ಆಟ ಆಡ್ಕೊಂಡು ನನ್ನಷ್ಟುದ್ದಾಗೋ ತನಕ ಆಟ ಆಡ್ಕೊಂಡಿರ್ತೀಯಾ? ಆಯ್ತು, ಸುಮ್ಮನಿರು. ಮಿಸ್ಸಿಗೆ ಫೋನ್ ಮಾಡಲ ಈಗ? ಹಾಂ, ಏನಂತ ಹೇಳಲಿ?
ಒಂದು ಜಾಸ್ತಿ ದಿನ ರಜೆ ಕೊಡು ಅಂತ ಹೇಳು.
ಜಾಸ್ತಿ ದಿನ ರಜೆ ಕೊಡು ಅಂತ ಹೇಳಲಾ? ಆಯಿತು. ಮಿಸ್ಸೇ ಬಂದ್ಬಿಟ್ರೆ ಮನೆಗೆ ಕರ್ಕೊಂಡೋಗೋಕ್ಕೆ ನಿನ್ನ?
ನಾನು ಮಲಗಿರ್ತೀನಲ್ಲ.
ಮಲಗಿರ್ತೀಯಾ? ಮಲ್ಗವಳೆ ಅಂತ ವಾಪಸ್ ಕಳಿಸ್ಬಿಡ್ಲಾ? ಅವ್ರು ಇರ್ತೀನಿ ಎದ್ದೊಳೋ ತನಕ ಅಂದರೆ? ಎದ್ದೊಳೋ ತನಕ ನಾನು ಇಲ್ಲೇ ಕೂತ್ಕೋತೀನಿ ಅಂದರೆ?
ನೀನೇನು ಹೋಗಿ ಅಂದ.
ಹೋಗಿ ಅಂತ ಹೇಳಲಾ? ಆಯಿತು, ಕಳಿಸ್ಬಿಡ್ತೀನಿ ಬಿಡು. ಅವರು ಹೋಗಲ್ಲ ಅಂದರೆ?
ಹೋಗಿ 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 ಅಂತ ಹೇಳು.
ಆಯಿತು, ಇಷ್ಟೊಂದು ಸತ ಹೇಳಿದ್ರೆ ಹೊಂಟೋಯ್ತಾರೆ ಅವರು. ಕಳಿಸ್ಬಿಡ್ತೀನಿ ಬಿಡು, ಸರಿಯಾ? ಹ್ಞೂ, ನೀನು ಮನೇಲಿ ಆಟ ಆಡಿಕೊಂಡು ಗುಂಡಾಡಿ ಗುಂಡಂಗೆ ತಿಂಡಿ ತಿನ್ಕೊಂಡು ಮನೇಲೇ ಇರು. ಹ್ಞೂ, ಖುಷಿ ಆಯ್ತಾ ಈಗ? ಆಯಿತು, ಹೋಗ್ಬೇಡ ಬಿಡು. ಹೋಮ್ವರ್ಕ್ ಒಂದು ಮಾಡಿಬಿಡು, ಹೋಗ್ಬೇಡ.
ಫೋನ್ ಮಾಡು ಮಿಸ್ಕ.
ಆಯ್ತು, ಮಾಡ್ತೀನಿ ಇನ್ನೊಂದು ಐದು ನಿಮಿಷ ಮಾಡ್ತೀನಿ ಬಿಡು, ಅಳಬೇಡ.
ಮಾಡು.
ಮಾಡ್ತೀನಿ ಬಿಡು.
ಮಾಡು.
ಈಗ ಅವರು ಬ್ಯುಸಿ ಇರ್ತಾರೆ, ಅಡುಗೆ ಮಾಡ್ತಿರ್ತಾರೆ, ಆಮೇಲೆ ಮಾಡ್ತೀನಿ ಬಿಡು.
ಈಗಲೇ ಮಾಡು, ಈಗಲೇ.
ಆಯಿತು, ಮಾಡ್ತೀನಿ ಬಿಡು.
ಈಗಲೇ ಮಾಡು.
ಮಾಡ್ತೀನಿ ಬಿಡು ಅಂತ ಹೇಳ್ತಿಲ್ವಾ?
ಈಗಲೇ ಮಾಡು.
ಸರಿ, ಹೋಮ್ವರ್ಕ್ ಒಂದು ಮಾಡಿಬಿಡು ನೀನು, ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಡ. ಹೋಮ್ವರ್ಕ್ ಒಂದು ಮಾಡಿಬಿಡು, ಸ್ಕೂಲ್ಗೆ ಹೋಗ್ಬೇಡ ನೀನು, ಆಯಿತಾ? ಎದ್ದೇಳು ಮತ್ತೆ ಹೋಮ್ವರ್ಕ್ ಮಾಡ್ಕೋ. ಬೇಡವಾ? ಹೋಮ್ವರ್ಕ್ ಮಾಡೋಕ್ಕೂ ಇಷ್ಟ ಇಲ್ವಾ? ಮತ್ತು ನಿನಗೆ ಶೂ ಯೂನಿಫಾರ್ಮ್ ಎಲ್ಲ ತಂದಿದ್ದೀವಲ್ಲ, ಅದನ್ನೆಲ್ಲ ಏನು ಮಾಡೋದು?
ನಾನು ವಾಪಸ್ ಹೊಟ್ಟೋಗ್ತೀನಿ, ಹೋಗುವ.
ಶೂ ಯೂನಿಫಾರ್ಮ್ ಎಲ್ಲ ತಂದಿದ್ದೀವಲ್ಲ, ಏನು ಮಾಡೋಣ ಹೇಳು? ಹಾಂ, ಏನು ಮಾಡೋಣ ಅದನ್ನೆಲ್ಲ? ಸ್ಕೂಲ್ಗೆ ಹೋಯ್ತೀಯಾ ಅಂತ ಸ್ಕೂಲಿನ ಯೂನಿಫಾರ್ಮು ಶೂ ಎಲ್ಲ ತಂದಿದ್ದೀವಲ್ಲ, ಏನು ಮಾಡೋದು ಅದನ್ನೆಲ್ಲ? Lunch bag, bag, crayons, books ಎಲ್ಲನೂ ಏನು ಮಾಡೋಣ?
ಅದೆಲ್ಲಿ ಬರು?
ಮನೇಲೇ ಇಟ್ಕೊಳ್ಳೋದಾ?
ಹ್ಮ್.
ಮನೇಲಿ ಬರೀತೀಯಾ? ಮನೇಲಿ ಬರೆಯಲ್ವಾ? ಸುಮ್ಮನೆ ಇಟ್ಕೊಳ್ಳವ? ಯೂನಿಫಾರ್ಮ್ ಮನೇಲಿ ಹಾಕತೀಯಾ? ಹ್ಞೂ ಸರಿ, ಯೂನಿಫಾರ್ಮ್ ಶೂ ಹಾಕ್ಕೊಂಡು ಮನೇಲಿ ಓಡಾಡು, ಆಯಿತಾ? ಹ್ಞೂ ಆಯಿತು.